ಮರ್ತ್ಯಲೋಕ ಎಂಬುದು ಕತ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ, ಕೂಡಲ ಸಂಗಮದೇವ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನ ಸ್ಮರಿಸಿಕೊಂಡು ಬಸವ ಸಂಸ್ಕೃತಿ ಅಭಿಯಾನದ ವಚನ ಸಂವಾದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಪರಮ ಪೂಜ್ಯರಲ್ಲಿ ಅನಂತ ಶರಣು ಶರಣಾರ್ಥಿಗಳು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಎಲ್ಲ ಶರಣ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಹಾಜನಗಳೇ, ಮಾತೆಯರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಬಂಧುಗಳೇ, ತಾವೆಲ್ಲ ಇದುವರೆಗೆ ವಚನ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ಚಿತ್ರದುರ್ಗದ ಮುರುಘರಾಜೇಂದ್ರ ಮಠದಲ್ಲಿ ನಡೆದಿರುವಂಥ ಈ ವಚನ ಸಂವಾದ ಕಾರ್ಯಕ್ರಮ ಬಹುಶಃ ಒಂದು ಅಪೂರ್ವವಾಗಿರುವಂಥ, ಅಭೂತಪೂರ್ವವಾಗಿರುವಂಥ ಒಂದು ಕಾರ್ಯಕ್ರಮ. ಇಲ್ಲಿ ವಚನ ಸಂವಾದ ಕಾರ್ಯಕ್ರಮದಲ್ಲಿ ಮಕ್ಕಳ ಮತ್ತು ಶರಣರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದ್ರ ಜೊತೆಗೆ ವಚನ ಝೇಂಕಾರವನ್ನ ಕೇಳುವಂತ ಒಂದು ಅಪೂರ್ವವಾಗಿರುವಂತಹ ಅವಕಾಶ ನಮಗೆಲ್ಲ ಲಭ್ಯ ಆಗಿದೆ. ಬಹುಶಃ 12ನೇ ಶತಮಾನದಲ್ಲಿ ಧರ್ಮಗುರು ಬಸವಣ್ಣನವರು ಅನುಭವ ಮಂಟಪ ಅನ್ನುವಂಥ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ರು. ಆ ಅನುಭವ ಮಂಟಪದಲ್ಲಿ ಈ ರೀತಿಯ ಪ್ರಶ್ನೋತ್ತರ ನಡೀತಿತ್ತು ಅಂತ ನಾವೆಲ್ಲ ಕೇಳಿದ್ದೇವೆ. ಆದರೆ ಇವತ್ತು 12ನೇ ಶತಮಾನದ ಸಾಕ್ಷಾತ್ ಅನುಭವ ಮಂಟಪ ಎಲ್ಲಿದೆ ಅಂದ್ರೆ ಈ ಚಿತ್ರದುರ್ಗದ ಮುರುಘರಾಜೇಂದ್ರ ಮಠದಲ್ಲಿಯೇ ಬಂದಿದೆ ಅಂತ ಹೇಳಿ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ. ಇಲ್ಲಿ ಎಲ್ಲರಿಗೂ ಸಮಾನವಾಗಿರುವಂತಹ ಅವಕಾಶಗಳು, ಎಲ್ಲರೂ ಪ್ರಶ್ನೆಗಳನ್ನ ಕೇಳೋದಕ್ಕೆ ಅವಕಾಶಗಳನ್ನ ಕಲ್ಪಿಸಿಕೊಟ್ಟಿರುವಂತಹದ್ದು ನಿಜಕ್ಕೂ ಇದು 12ನೇ ಶತಮಾನದ ಅನುಭವ ಮಂಟಪವನ್ನ ಮತ್ತೆ ಮತ್ತೆ ನೆನಪಿಗೆ ತರುವಂತಹ ಒಂದು ವಿಶೇಷವಾಗಿರುವಂತಹ ಅನುಭವ ಅದು ನಮಗೆಲ್ಲರಿಗೂ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇವೆ. ನಿಜವಾಗಿಯೂ ಧರ್ಮಗುರು ಬಸವಣ್ಣನವರು ತಮ್ಮ ಕಾಲದ ಅನೇಕ ಶರಣರೊಡಗೂಡಿ ಸಮಾಜದಲ್ಲಿ ಬೇರೂರಿರುವಂತಹ ಅಂಧಶ್ರದ್ಧೆಗಳನ್ನ, ಮೂಢನಂಬಿಕೆಗಳನ್ನ ನಿವಾರಣೆ ಮಾಡೋದಕ್ಕಾಗಿ, ಜನರಲ್ಲಿರುವಂತಹ ಅಜ್ಞಾನವನ್ನ ದೂರ ಮಾಡುವುದಕ್ಕಾಗಿ, ದೇವರು ಧರ್ಮಗಳ ಹೆಸರಿನಲ್ಲಿ ನಡೆಯುವಂತಹ ಶೋಷಣೆಯನ್ನ ತಪ್ಪಿಸುವುದಕ್ಕಾಗಿ, ಪ್ರತಿಯೊಬ್ಬ ವ್ಯಕ್ತಿ ಆತ್ಮ ಕಲ್ಯಾಣದ ಜೊತೆಗೆ ಸಮಾಜ ಕಲ್ಯಾಣವನ್ನು ಕೂಡ ಸಾಧಿಸಬೇಕು ಅನ್ನುವಂಥ ಒಂದು ಘನವಾದ ಆಶಯವನ್ನಿಟ್ಟುಕೊಂಡು, ಉದ್ದೇಶವನ್ನಿಟ್ಟುಕೊಂಡು ವಚನಗಳನ್ನ ರಚನೆ ಮಾಡಿದರು. ಅವರಿಗೆ ಈ ಎಲ್ಲ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡೋದಕ್ಕೆ ಮಾಧ್ಯಮವಾಗಿ ಬಳಕೆಯಾಗಿರುವಂತಹದ್ದು ವಚನ. ಇದನ್ನು ಬಹಳ ಸ್ಪಷ್ಟವಾಗಿ ನೆನಪಿಸ್ಕೊಳ್ಬೇಕು. ಆ ಕಾರಣಕ್ಕಾಗಿಯೇ ನಮ್ಮ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ವಚನ ಸಂವಾದ ಅನ್ನುವಂಥ ಒಂದು ವಿಶೇಷವಾಗಿರುವಂಥ ಒಂದು ಕಾರ್ಯಕ್ರಮವನ್ನ ನಾವು ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ ನಡೆಸಿಕೊಂಡು ಬಂದಿದ್ದೇವೆ. ನಿಜವಾಗಿಯೂ ಬಸವಾದಿ ಶಿವಶರಣರು ಇಂಥ ಘನವಾದ ಉದ್ದೇಶವನ್ನಿಟ್ಟುಕೊಂಡು ವಚನಗಳನ್ನ ರಚನೆ ಮಾಡಿದರು. ಆ ಎಲ್ಲ ವಚನಗಳ ಒಟ್ಟು ಸಮೂಹಕ್ಕೆ ಇವತ್ತು ನಾವು ವಚನ ಸಾಹಿತ್ಯ ಅಂತ ಕರಿತೀವಿ. ಬಸವಾದಿ ಶಿವಶರಣರಿಗೆ ಮೂಢನಂಬಿಕೆ, ಅಂಧಶ್ರದ್ಧೆಗಳನ್ನ ನಿವಾರಣೆ ಮಾಡಬೇಕು, ಅಜ್ಞಾನವನ್ನ ನಿವಾರಣೆ ಮಾಡಬೇಕು ಮತ್ತು ಶೋಷಣೆಯನ್ನ ತಪ್ಪಿಸಬೇಕು, ಜನರನ್ನ ಆಧ್ಯಾತ್ಮದ ಮಾರ್ಗದಲ್ಲಿ ಮುನ್ನಡೆಸಬೇಕು ಅನ್ನುವಂಥ ಒಂದು ಆಸೆ ಇತ್ತು. ಆ ಒಂದು ಹಿನ್ನೆಲೆಯಲ್ಲಿ ತತ್ವಗಳನ್ನ, ಧಾರ್ಮಿಕ ವಿಚಾರಗಳನ್ನ ನಾವಾಡುವ ಮಾತಿನಲ್ಲಿ, ಕನ್ನಡದ ಭಾಷೆಯಲ್ಲಿ ಅವರು ತಿಳಿಸಿಕೊಡುವಂತ ಕೆಲಸ ಮಾಡಿದರು. ಆ ವಚನಗಳಲ್ಲಿ ಪ್ರಾಸ, ಛಂದ, ಲಯ, ಅಲಂಕಾರ ಇಂಥ ಎಲ್ಲವೂ ಇರುವುದರಿಂದ, ಸಾಹಿತ್ಯಿಕ ಮೌಲ್ಯಗಳು ವಚನಗಳಲ್ಲಿ ಹೇರಳವಾಗಿ ಇರುವುದರಿಂದ ಇವತ್ತು ವಚನಗಳನ್ನು ಅಧ್ಯಯನ ಮಾಡಿದಂತಹ ವಿದ್ವಾಂಸರು ಅದನ್ನ ವಚನ ಸಾಹಿತ್ಯ ಅಂತ ಕರೆದರು. ವಚನಗಳು ಶಾಸ್ತ್ರವೂ ಹೌದು, ಸಾಹಿತ್ಯವೂ ಹೌದು. ವಚನಗಳಲ್ಲಿ ಧಾರ್ಮಿಕ ವಿಚಾರಗಳನ್ನ, ತತ್ವಗಳನ್ನ, ಮೌಲ್ಯಗಳನ್ನ ತಿಳಿಸಿಕೊಡುವಂತಹ ವಿಚಾರಗಳು ಅದಾವ, ಜೊತೆಗೆ ಸಾಹಿತ್ಯಿಕ ಮೌಲ್ಯಗಳು ಕೂಡ ಅದಾವ. ಆ ಕಾರಣಕ್ಕಾಗಿ ಇದನ್ನ ವಚನ ಸಾಹಿತ್ಯ, ವಚನ ಶಾಸ್ತ್ರ ಅಂತ ನಾವು ಕರಿತೀವಿ. ಹಳಕಟ್ಟಿಯವರು ಮೊಟ್ಟ ಮೊದಲಿಗೆ ವಚನಗಳನ್ನ ಸಂಶೋಧನೆ ಮಾಡಿ, ಸಂಪಾದನೆ ಮಾಡಿ ಪ್ರಕಟ ಮಾಡಿರುವಂತಹ ಗ್ರಂಥಕ್ಕೆ ವಚನ ಶಾಸ್ತ್ರ ಸಾರ ಅಂತ ಕರೆದರು. ಆರ್.ಆರ್. ದಿವಾಕರ್ ಅವರು ಆ ವಚನಗಳನ್ನು ಓದಿ ಬಹಳ ಪ್ರಭಾವಿತರಾಗಿ ಆ ವಚನಗಳನ್ನು ಮತ್ತಷ್ಟು ಅಧ್ಯಯನ ಮಾಡಿ ವಚನ ಶಾಸ್ತ್ರ ರಹಸ್ಯ ಅಂತೇಳಿ ಅವರು ಗ್ರಂಥವನ್ನ ರಚನೆ ಮಾಡಿದರು. ಇತ್ತೀಚಿನ ಅನೇಕ ಜನ ಸಾಹಿತಿಗಳು ಅದರಲ್ಲಿರುವಂತಹ ಸಾಹಿತ್ಯಿಕ ಮೌಲ್ಯಗಳನ್ನು ಗುರುತಿಸಿ ವಚನ ಸಾಹಿತ್ಯ ಅಂತೇಳಿ ಕರೆದರು. ಇವತ್ತು ಕನ್ನಡದ ಅತ್ಯಂತ ಅಮೂಲ್ಯವಾಗಿರುವಂತಹ ಸಾಹಿತ್ಯ ಪ್ರಕಾರ ಯಾವುದು ಅಂದರೆ ಅದು ವಚನ ಸಾಹಿತ್ಯ. ಇವತ್ತು ಕನ್ನಡ ಸಾಹಿತ್ಯಕ್ಕೆ ವಿಶ್ವಮಟ್ಟದ ಘನತೆಯನ್ನ, ಗೌರವವನ್ನು ತಂದುಕೊಟ್ಟಿರುವಂತಹ ಸಾಹಿತ್ಯ ಅದು ಯಾವುದಾದರೂ ಇದ್ರೆ ಬಸವಾದಿ ಶಿವಶರಣರು ರಚನೆ ಮಾಡಿರುವಂತಹ ವಚನ ಸಾಹಿತ್ಯ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾವೆಲ್ಲರೂ ಗಮನಿಸಬೇಕಾಗ್ತದೆ. ವಚನಗಳು ಅವು ಅನುಭವದ ನುಡಿಗಳು. ಶರಣರು ನುಡಿದಂತೆ ನಡೆದರು, ನಡೆದಂತೆ ನುಡಿದರು, ನುಡಿದಂತೆ ನಡೆದ, ನಡೆದಂತೆ ನುಡಿದ ವಚನಗಳೇ ಇವತ್ತು ಬಹಳ ಅಮೂಲ್ಯವಾಗಿರುವಂತಹ ಸಾಹಿತ್ಯ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ವಚನಗಳು ನಮ್ಮ ಬದುಕಿಗೆ ಬೆಳಕನ್ನು ಕೊಡುವಂತಹ ಕೆಲಸ ಮಾಡ್ತಾವೆ. ಒಬ್ಬ ವ್ಯಕ್ತಿಯನ್ನ ಸರಿಯಾದ ದಾರಿಯಲ್ಲಿ ನಡೆಸುವಂತಹ ಕೆಲಸ ಮಾಡ್ತಾವೆ. ಒಬ್ಬ ವ್ಯಕ್ತಿಯಲ್ಲಿರುವಂತಹ ಲೋಪದೋಷಗಳನ್ನು ತಿದ್ದಿ ಅವನನ್ನ ಒಬ್ಬ ಪರಿಪೂರ್ಣ ವ್ಯಕ್ತಿಯನ್ನಾಗಿ ನಿರ್ಮಾಣ ಮಾಡುವಂತಹ ಕೆಲಸವನ್ನ ವಚನಗಳು ಮಾಡ್ತವ. ಇವತ್ತು ನಮಗೆ ಬದುಕಿಗೆ ಶಾಂತಿ ಬೇಕು, ಸಮಾಧಾನ ಬೇಕು, ಸಂತೃಪ್ತಿ ಬೇಕು. ಇಂಥ ಶಾಂತಿ, ಸಮಾಧಾನ, ಸಂತೃಪ್ತಿ ನಮ್ಮ ಮನಸ್ಸು ಪರಿಶುದ್ಧವಾಗಿದ್ದಾಗ ಮಾತ್ರ ಸಾಧ್ಯ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಈ ವಚನಗಳು ನಮ್ಮ ಮನಸ್ಸನ್ನ ಪರಿಶುದ್ಧಗೊಳಿಸುವಂತಹ ಕೆಲಸ ಮಾಡ್ತಾವ, ಮನಸ್ಸಿನ ಮಾಲಿನ್ಯವನ್ನ ತೊಡೆದು ಹಾಕುವಂತಹ ಕೆಲಸ ಮಾಡ್ತಾವ. ಅದಕ್ಕೆ ಪ್ರತಿಯೊಬ್ಬರು ವಚನಗಳನ್ನ ಓದಬೇಕು. ನಮ್ಮ ಬದುಕಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ವಚನಗಳಲ್ಲಿ ಸಿಗುವುದನ್ನ ನಾವು ಯಾವ ಕಾಲಕ್ಕೂ ಮರಿಬಾರದು. ಇವತ್ತು ಅನೇಕ ಜನ ಪ್ರಶ್ನೆಗಳನ್ನ ಕೇಳಿದ್ರು. ಅದೇ ಪ್ರಶ್ನೆಗಳು ಇನ್ನೊಬ್ಬರ ಮನಸ್ಸಿನಲ್ಲಿಯೂ ಕೂಡ ಇರುವಂತಹ ಪ್ರಶ್ನೆಗಳೇ. ಇಂಥ ಎಲ್ಲ ಪ್ರಶ್ನೆಗಳಿಗೆ ನಮ್ಮ ವಚನ ಸಾಹಿತ್ಯದಲ್ಲಿ ಉತ್ತರ ಇದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಅದರ ಜೊತೆಗೆ ಇವತ್ತು ನಮ್ಮ ಬದುಕಿಗೆ ಶಾಂತಿ, ಸಮಾಧಾನವನ್ನು ತಂದುಕೊಡುವಂತ ಒಂದು ಸಾಹಿತ್ಯ ಅದು ಯಾವುದಾದರೂ ಇದ್ರೆ ವಚನ ಸಾಹಿತ್ಯ, ನಮ್ಮ ಮನಸ್ಸನ್ನ ಪರಿಶುದ್ಧಗೊಳಿಸುವಂತಹ ಸಾಹಿತ್ಯ. ಇದನ್ನ ನಾವು ಶರಣರ ವಚನಗಳಲ್ಲೇ ನೋಡ್ತೀವಿ. ಶರಣರೇ ಆ ವಚನಗಳ ಮೌಲ್ಯವನ್ನು ಕುರಿತು ಒಂದು ಕಡೆಗೆ ಹೇಳ್ತಾರೆ, ಬಟ್ಟೆ ಮಾಸದಡೆ ಬಡಿವಾಳನಿಗಿಕ್ಕೋದು, ಮಂಡೆ ಮಾಸದಡೆ ಮಹಾಮಜ್ಜನವು ಮಾಡೋದು, ಮನದ ಮೈಲಿಗೆ ತೊಳೆಯಬೇಕಾದರೆ ನಮ್ಮ ಕೂಡಲ ಚನ್ನ ಸಂಗನ ಶರಣರ ಅನುಭವ ಮಾಡುವುದು ಅಂತ ಹೇಳಿದರು. ಅನುಭವ ಅಂದ್ರೆ ವಚನಗಳ ಚಿಂತನ, ವಚನಗಳ ಮಂಥನ. ಯಾರು ವಚನಗಳ ಚಿಂತನ ಮಂಥನ ಮಾಡ್ತಾರೆ ಅವರು ಅನುಭವ ಮಾಡಿದ ಹಾಗೆ ಅಂತ ಒಂದು ಅನುಭವದಿಂದ ಅವರ ಮನಸ್ಸಿನ ಮಾಲಿನ್ಯ ದೂರ ಆಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಈ ಒಂದು ಹಿನ್ನೆಲೆಯಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನದ ಮೂಲ ಉದ್ದೇಶ ಏನು ಅಂದ್ರೆ ವಚನ ಸಾಹಿತ್ಯವನ್ನ ಜನಮನಕ್ಕೆ, ಜನರ ಮನೆಗಳಿಗೆ, ಜನರ ಮನಗಳಿಗೆ ತಲುಪಿಸುವಂತಹದ್ದು ಮುಖ್ಯವಾಗಿರುವಂತಹ ಉದ್ದೇಶ. ನಮ್ಮ ಜನ ವಚನಗಳನ್ನು ಓದಲಿ, ವಚನಗಳನ್ನು ಅರ್ಥೈಸಿಕೊಳ್ಳಿ, ವಚನಗಳಲ್ಲಿರುವಂತಹ ಭಾವವನ್ನ, ವಚನಗಳಲ್ಲಿರುವಂತಹ ಸಾರವನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಶರಣರಾಗಿ ಬಾಳಲಿ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಈ ವಚನ ಸಂವಾದ ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ಬಹಳ ಅರ್ಥಪೂರ್ಣವಾಗಿ ಇಲ್ಲಿ ನಡೆಸಲಾಗಿದೆ. ನೋಡ್ರಿ, ವಚನಗಳು ಎಷ್ಟು ಅಮೂಲ್ಯವಾಗಿರುವಂಥವು. ಸಂಗೀತದಲ್ಲಿಯೂ ಕೂಡ ವಚನಗಳನ್ನು ಹಾಡಬಹುದು ಅನ್ನೋದನ್ನ ತಾವೆಲ್ಲ ಇವತ್ತು ಕೇಳಿದಿರಿ. ಅನೇಕ ವಚನಗಳನ್ನ ನಮ್ಮ ಉತ್ತಂಗಿ ಚೆನ್ನಪ್ಪನವರು ಏನು ಆ ಕಾಲದಲ್ಲಿ ವಚನಗಳನ್ನ ಅಧ್ಯಯನ ಮಾಡಿ ಹೋದರು. ಇವತ್ತು ತೋಟಪ್ಪ ಉತ್ತಂಗಿಯವರು ಅವುಗಳನ್ನು ನಮಗೆಲ್ಲ ಹಾಡಿ ತೋರಿಸಿದರು. ನಿಜವಾಗಿಯೂ ಬಹಳ ಸಂತೋಷ ಪಡುವಂತಹದ್ದು ಇದು. ಯಾಕಂದ್ರೆ ಒಂದು ಕಾಲಕ್ಕೆ ವಚನಗಳನ್ನು ಹಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳುವಂತ ಜನ ಇದ್ದರು. ಇವತ್ತು ವಚನ ಸಂಗೀತ ಅತ್ಯಂತ ಶ್ರೇಷ್ಠವಾಗಿರುವಂತಹ ಸಂಗೀತ ಅನ್ನುವಂಥ ಒಂದು ಹೆಗ್ಗಳಿಕೆಯನ್ನು ಪಡೆದುಕೊಂಡಿರುವಂತಹದ್ದು. ಎಲ್ಲರೂ ಭಾವಪೂರ್ಣವಾಗಿರುವಂತಹ ಮಧುರವಾಗಿರುವಂತಹ ವಚನಗಳನ್ನು ಕೇಳೋದಕ್ಕೆ ಇವತ್ತು ಇಷ್ಟಪಡ್ತಾರೆ. ಆ ವಚನಗಳ ಮೂಲಕ ನಮ್ಮ ಬದುಕನ್ನ ಪರಿಶುದ್ಧಗೊಳಿಸಿಕೊಳ್ಳುವಂತ ಕೆಲಸ ನಾವು ಮಾಡಬೇಕು. ವಚನಗಳನ್ನ ಕೇಳೋದ್ರಿಂದ, ವಚನಗಳನ್ನ ಓದೋದ್ರಿಂದ ನಮ್ಮ ಭಾವ ಪರಿಶುದ್ಧ ಆಗ್ತದೆ, ಹೃದಯ ವಿಶಾಲವಾಗ್ತದೆ, ಮನಸ್ಸಿನ ಮಾಲಿನ್ಯ ದೂರ ಆಗ್ತದೆ. ಇದು ಬಹಳ ಮುಖ್ಯವಾಗಿರುವಂತಹದ್ದು. ನಮ್ಮ ಮನಸ್ಸು ಪರಿಶುದ್ಧ ಆದರೆ, ಮನಸ್ಸಿನ ಮಾಲಿನ್ಯ ದೂರ ಆದರೆ ಸಾಕ್ಷಾತ್ ಭಗವಂತನೇ ನಮ್ಮ ಮನಸ್ಸಿನಲ್ಲಿ ನೆಲೆಗೊಳ್ತಾನೆ ಅನ್ನೋದನ್ನ ಯಾರೂ ಮರಿಬಾರದು. ತನುವಿನಲ್ಲಿ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯ ಒಡೆಯ ಇಲ್ಲ ಕೂಡಲ ಸಂಗಮ ದೇವ ಅಂತ. ಎಲ್ಲಿವರೆಗೂ ನಮ್ಮ ತನು ಮತ್ತು ಮನಸ್ಸಿನಲ್ಲಿರುವಂತಹ ಹುಸಿ ವಿಷಯಗಳು ದೂರ ಆಗೋಗಲ್ಲ, ಅಲ್ಲಿವರೆಗೂ ಮನೆಯ ಒಳಗೆ ಅಂದ್ರೆ ಈ ಶರೀರ ಅನ್ನುವಂಥ ಈ ಮನೆಯೊಳಗೆ ಭಗವಂತ ಇರಲಿಕ್ಕೆ, ಅವನು ಈ ಮನೆಯ ಒಡೆಯ ಅವನು ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ನಮ್ಮ ಶರಣರು ವಚನಗಳ ಮೂಲಕ ನಮ್ಮ ಮನಸ್ಸನ್ನ ಪರಿಶುದ್ಧಗೊಳಿಸಿಕೊಳ್ಳುವಂತ ಒಂದು ದಾರಿಯನ್ನ ತೋರಿಸಿಕೊಟ್ರು. ಆ ವಚನಗಳನ್ನು ಓದಿ ಅರ್ಥೈಸಿಕೊಂಡು ನಮ್ಮ ಬದುಕನ್ನು ನಾವು ಸಾರ್ಥಕಪಡಿಸಿಕೊಳ್ಳಬೇಕು. ನಿಜವಾಗಿಯೂ ನಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸುವಂತ ಏನಾದರೂ ಸಾಹಿತ್ಯ ಇದ್ರೆ ಅದು ವಚನ ಸಾಹಿತ್ಯ. ನೆನಪಿನಾಗ ಇಟ್ಕೊಳ್ಳಿ. ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡಹದೆ ಮಾವುದೇ, ಕಡೆಗೀಲು ಬಂಡಿಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡೆಗೀಲು ಕಾಣ ರಾಮನಾಥ ಅಂತ ಹೇಳಿದ್ರು. ಒಂದು ಬಂಡಿ ಸರಿಯಾಗಿ ಹೋಗಬೇಕಾಗಿದ್ರೆ ಎರಡು ಕೀಲುಗಳು ಬಹಳ ಮುಖ್ಯ. ಹಾಗೆ ಈ ಶರೀರ ಅನ್ನುವಂಥ ಒಂದು ಬಂಡಿ ಇದು ಸರಿಯಾದ ದಾರಿಯಲ್ಲಿ ನಡೆದು ಗುರಿಯನ್ನ ತಲುಪಬೇಕಾಗಿದ್ರೆ, ಅಂದ್ರೆ ಆತ್ಮ ಕಲ್ಯಾಣದ ಜೊತೆಗೆ ಸಮಾಜ ಕಲ್ಯಾಣವನ್ನು ಕೂಡ ಸಾಧಿಸಬೇಕಾಗಿದ್ರೆ ಶರಣರ ವಚನಗಳು ಅನ್ನುವಂಥ ಒಂದು ಕೀಲನ್ನ ಈ ಬಂಡಿಗೆ ಹಾಕಬೇಕು ಅನ್ನುವಂಥ ಒಂದು ಸಂದೇಶವನ್ನ ನಮ್ಮ ಶರಣರು ಕೊಟ್ಟಾರೆ. ಬಂಧುಗಳೇ, ಬಸವಾದಿ ಶಿವಶರಣರ ಎಲ್ಲ ಸಂದೇಶಗಳು ಆ ವಚನಗಳಲ್ಲಿ ಅದಾವ. ಅಂಥ ವಚನಗಳನ್ನು ನಾವೆಲ್ಲ ಓದಬೇಕು, ಮಕ್ಕಳಿಗೆ ವಚನಗಳನ್ನು ಕಲಿಸಬೇಕು. ನಮ್ಮ ಸಂಸ್ಕೃತಿಯಿಂದ ನಮ್ಮ ಮಕ್ಕಳು ದೂರ ಸರಿಬಾರದು. ಬಸವ ಸಂಸ್ಕೃತಿ ಅಂದರೆ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವಂತಹ ಸಂಸ್ಕೃತಿ. ಅಂಥ ಸಂಸ್ಕೃತಿಯಿಂದ ನಮ್ಮ ಮಕ್ಕಳು ದೂರ ಸರಿಬಾರದು ಅನ್ನುವಂಥ ಒಂದು ಉದ್ದೇಶ ನಮಗಿದ್ರೆ ನಾವು ಮಕ್ಕಳಿಗೆ ವಚನಗಳನ್ನ ಕಲಿಸಿಕೊಡ್ಬೇಕು. ನಾವು ಕೂಡ ವಚನಗಳನ್ನ ಓದಬೇಕು. ನಾವು ವಚನಗಳನ್ನು ಓದಿದಾಗ ಮಕ್ಕಳು ಕೂಡ ವಚನಗಳನ್ನು ಓದ್ತಾರೆ. ನಾವು ಮಕ್ಕಳಿಗೆ ಅಂತ ಒಂದು ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದರೆ ಖಂಡಿತವಾಗಿ ನಮ್ಮ ಮಕ್ಕಳು ಭವ್ಯ ಭಾರತದ ಭಾವಿ ಪ್ರಜೆಗಳಾಗಿ ರೂಪುಗೊಳ್ತಾರೆ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆ ಕಾರಣಕ್ಕಾಗಿ ನಮ್ಮ ಬಸವ ಸಂಸ್ಕೃತಿ ಅಭಿಯಾನ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ನಡೆದಿದೆ. ಅಕ್ಟೋಬರ್ 5ನೇ ತಾರೀಕು ಬೆಂಗಳೂರು ಮಹಾನಗರದಲ್ಲಿ ಅದು ಸಮಾರೋಪಗೊಳ್ಳಲಿದೆ. ಸಮಾರೋಪ ಸಮಾರಂಭಕ್ಕೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಆಗಮಿಸ್ತಾ ಇದ್ದಾರೆ. ವಿಶ್ವಗುರು ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿರುವಂಥ ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಸುಮಾರು 20,000 ರಿಂದ 25,000 ಜನ ಪಾಲ್ಗೊಳ್ಳುವಂತಹ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅಭಿಮಾನದಿಂದ, ಬಸವಾನುಯಾಯಿಗಳಾಗಿರುವಂತಹ ತಾವೆಲ್ಲರೂ ಧರ್ಮದ ಅಭಿಮಾನದಿಂದ ಆ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕು. ಇಲ್ಲಿ ಅನೇಕ ಜನ ಪೂಜ್ಯರು ದಯಮಾಡಿಸಿದ್ದಾರೆ. ಆ ಎಲ್ಲ ಪೂಜ್ಯರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ತಾವೆಲ್ಲರೂ ಅಕ್ಟೋಬರ್ 5ನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ನಡೆಯುವಂತಹ ಸಮಾರೋಪ ಸಮಾರಂಭಕ್ಕೆ ದಯಮಾಡಿಸಬೇಕು. ಅದಕ್ಕೊಂದು ವಿಶೇಷವಾಗಿರುವಂತಹ ಕಳೆಯನ್ನ, ವಿಶೇಷವಾಗಿರುವಂತಹ ಘನತೆಯನ್ನ, ಗೌರವವನ್ನು ತಂದುಕೊಡ್ಬೇಕು ಅಂತ ಹೇಳಿ ಎಲ್ಲ ಪೂಜ್ಯರಲ್ಲಿ ನಾನು ಪ್ರಾರ್ಥಿಸಿಕೊಳ್ತೇನೆ. ನಿಜವಾಗಿ ಇದೊಂದು ಅಪೂರ್ವವಾಗಿರುವಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಚಿತ್ರದುರ್ಗದ ಬೃಹನ್ ಮಠ ಇದು ನಮ್ಮ ಬಸವಾದಿ ಶಿವಶರಣರ ಪರಂಪರೆಯನ್ನ ಅಂದಿನಿಂದ ಇಂದಿನವರೆಗೆ ಮುಂದುವರಿಸಿಕೊಂಡು ಬಂದಿರುವಂತಹ ಒಂದು ಮಠ. ಆ ಒಂದು ಮಠದಲ್ಲಿ ಇವತ್ತು ಇಂಥ ವೈಭವಪೂರ್ಣವಾಗಿರುವಂತಹ ವಚನ ಸಂವಾದ ಕಾರ್ಯಕ್ರಮ ನಡೆದಿರುವಂತಹದ್ದು ನಮ್ಮ ಆಡಳಿತಾಧಿಕಾರಿಗಳಾಗಿರುವಂತಹ ಮತ್ತು ನಿವೃತ್ತ IAS ಅಧಿಕಾರಿಗಳಾಗಿರುವಂತಹ ಮಾನ್ಯ ಶಿವಯೋಗಿ ಕಳಸದವರು ಇಷ್ಟೆಲ್ಲ ಅನುಕೂಲತೆಗಳನ್ನ ನಮ್ಮ ವಚನ ಸಂಸ್ಕೃತಿ ಅಭಿಯಾನಕ್ಕೆ ಕಲ್ಪಿಸಿಕೊಟ್ಟಿರುವುದಕ್ಕಾಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಚಪ್ಪಾಳೆ ಮೂಲಕ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಬೇಕು.
ದಯಮಾಡಿ ಚಪ್ಪಾಳೆ ಬಾರಿಸಿ. ಯಾಕಂದ್ರೆ ಇಂಥದ್ದೊಂದು ಅಭೂತಪೂರ್ವವಾಗಿರುವಂಥ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಪೂಜ್ಯರಾಗಿರುವಂಥ ಬಸವಕುಮಾರ ಸ್ವಾಮಿಗಳವರು, ಶಿವಯೋಗಿ ಕಳಸದವರು ಬಹಳ ಆಸಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ರೂಪುಗೊಳಿಸಿದ್ದಾರೆ. ನಿಜವಾಗಿಯೂ 16ನೇ ತಾರೀಕಿಗೆ ಜರುಗಬೇಕಾಗಿರುವಂಥ ಈ ಕಾರ್ಯಕ್ರಮ ಇವತ್ತು 28ನೇ ತಾರೀಕಿಗೆ ಜರುಗ್ತಾ ಇರೋದು ನಮ್ಮೆಲ್ಲರಿಗೂ ಬಹಳ ಸಂತೋಷ ಉಂಟು ಮಾಡಿದೆ. ನಮ್ಮ ಬದುಕಿಗೆ ಒಂದು ಸಾರ್ಥಕತೆಯನ್ನು ತಂದುಕೊಟ್ಟಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಹೇಳಬಯಸ್ತೇನೆ. ಬಂಧುಗಳೇ, ಇನ್ನೂ ಅನೇಕ ಕಾರ್ಯಕ್ರಮಗಳು ನಡೀತವೆ. ನಮ್ಮ ಬಸವ ಸಂಸ್ಕೃತಿ ಅಭಿಯಾನದ ಅಂಗವಾಗಿ ಪಾದಯಾತ್ರೆ ನಡೀತದೆ. ಆ ಪಾದಯಾತ್ರೆಯಲ್ಲಿ ಪೂಜ್ಯರು ಹೇಳಿದ ಸ್ಥಳದಲ್ಲಿ ಸರಿಯಾಗಿ ಎಲ್ಲರೂ ಸಮಯಕ್ಕೆ ಸರಿಯಾಗಿ ಹಾಜರಿರಬೇಕು, ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕು. ಸಾಯಂಕಾಲ 6 ಗಂಟೆಗೆ ಜರುಗುವಂತಹ ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿರುವಂತಹ ಶೋಭೆಯನ್ನ, ಕಳೆಯನ್ನ ತಂದುಕೊಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕೇಳಿಕೊಂಡು ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿ.
ಬಸ್ಗಳು ಸಿದ್ಧತೆಗೊಂಡಿರ್ತವೆ. ತಾವೆಲ್ಲರೂ ಕೂಡ ನೀಲಕಂಠೇಶ್ವರ ದೇವಸ್ಥಾನಕ್ಕೆ ಹೋಗೋದಕ್ಕೆ ಒಂದು 20.